ವಾಕ್ ಸ್ವಾತಂತ್ರ್ಯಕ್ಕೆ ಧಕ್ಕೆ, ದ್ವೇಷ ಭಾಷಣ ಕಾಯ್ದೆ ವಿರೋಧಿಸಿ ಬಿಜೆಪಿ ಪ್ರತಿಭಟನೆ. ಶಿಡ್ಲಘಟ್ಟ. ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಜಾರಿಗೆ ತರುವುದಾಗಿ ಹೇಳಿರುವ ದ್ವೇಷ ಭಾಷಣ ಹಾಗೂ ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದು ಸಂವಿಧಾನಕ್ಕೆ ವಿರುದ್ಧವಾಗಿದ್ದು, ಪ್ರತಿಪಕ್ಷಗಳು ಮತ್ತು ಮಾಧ್ಯಮಗಳ ಹಕ್ಕುಗಳನ್ನು ಹತ್ತಿಕ್ಕುವ ಉದ್ದೇಶ ಹೊಂದಿದೆ ಅಂತ ಆರೋಪಿಸಿ ಶಿಡ್ಲಘಟ್ಟ ನಗರದಲ್ಲಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ನಗರದ ಸೇವಾ ಸೌಧದ ಬಳಿ ಜಮಾಯಿಸಿದ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನು ಕೂಗ್ತಾ ತಾಲೂಕು ಕಚೇರಿಗೆ ತೆರಳಿ ಗ್ರೇಡ್ ಟು ತಹಶೀಲ್ದಾರ್ ಮಂಜುನಾಥ್ ರವರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲಾನಂದಗೌಡ, ದ್ವೇಷ ಭಾಷಣ ಹಾಗೂ ದ್ವೇಷ ಅಪರಾಧಗಳ ತಡೆ ಕಾಯ್ದೆ ಜಾರಿಗೆ ತರುತ್ತಿರುವ ರಾಜ್ಯ ಸರ್ಕಾರದ ನಡೆಯನ್ನು ತೀವ್ರವಾಗಿ ಖಂಡಿಸಿದರು. ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ಈ ಕಾಯ್ದೆಯು ಸಂವಿಧಾನಕ್ಕೆ ವಿರುದ್ಧವಾಗಿದ್ದು ನಾಗರಿಕರ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಳ್ಳುತ್ತದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯದ ಉಲ್ಲಂಘನೆಯಾಗಲಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂವಿಧಾನದಡಿ ನೀಡಿದ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಾಂಗ್ರೆಸ್ ಸರ್ಕಾರ ಕಿತ್ತುಕೊಳ್ಳುತ್ತಿದೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮಾಂತರ ಮಂಡಲ ಮಾಜಿ ಅಧ್ಯಕ್ಷ ಸುರೇಂದ್ರಗೌಡ, ಡಾಕ್ಟರ್ ಸತ್ಯನಾರಾಯಣರಾವ್, ಬಿಸಿ ನಂದೀಶ್, ನಗರ ಘಟಕದ ಅಧ್ಯಕ್ಷ ನರೇಶ್, ಸೋಮಣ್ಣ, ಅರಿಕೆರೆ ಮುನಿರಾಜು, ನಗರ ಘಟಕದ ಮಹಿಳಾ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಮಂಜುಳಾ, ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿ ರೂಪಾ, ಎಸ್ಟಿ ಮೋರ್ಚಾ ಮಾಜಿ ಅಧ್ಯಕ್ಷ ಡಿಆರ್ ನಾರಾಯಣಸ್ವಾಮಿ, ಮುಖಂಡರಾದ ಸುಬ್ರಹ್ಮಣಿ, ಜಯಂತಿ ಗ್ರಾಮ ನಾರಾಯಣಸ್ವಾಮಿ, ಪ್ರಕಾಶ್, ತಲದುಮನಹಳ್ಳಿ ಮಧು, ಚಲುವರಾಜು, ರಾಜಣ್ಣ, ದೇವರಮಳ್ಳೂರು ಆನಂದ್, ಬಾಲಕೃಷ್ಣ ಸೇರಿದಂತೆ ಇನ್ನೂ ಅನೇಕ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಒಂದೇ ಬಲೋ ಭಾರತ್ ಮಾತಾ ಕಿ. ಸನ್ಮಾನ್ಯ ಯಡಿಯೂರಪ್ಪಗೆ, ಸನ್ಮಾನ್ಯ ವಿಜೇಂದ್ರಣ್ಣಗೆ, ಸನ್ಮಾನ್ಯ ಕೆ ಸುಧಾಕರ್ ಅಣ್ಣಂಗೆ, ಸೀಕಲ್ ರಾಮಚಂದ್ರ ಗೌಡ್ರಿಗೆ, ರಾಜಣ್ಣಂಗೆ. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಇಂದ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಹಾಗೂ ಕಾರ್ಯಕರ್ತರು ದಂಡಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಹಾಗೂ ರಾಜ್ಯಪಾಲರಿಗೆ ಒಂದು ಮನವಿಯನ್ನ ಕೊಡೋದ್ರ ಮುಖಾಂತರ ತಮ್ಮ ಅಳಲನ್ನ ಹೇಳ್ಕೊಳ್ಳಿಕ್ಕೆ ಇವತ್ತಿನ ದಿವಸ ನಾವು ಈ ತಾಲೂಕು ಕಚೇರಿ ಮುಂದೆ ಎಲ್ಲರೂ ನಿಂತಿದ್ದೀವಿ. ಏನು ಕರ್ನಾಟಕ ಸರ್ಕಾರ ಲಾಸ್ಟ್ ಸೆಷನ್ ಅಲ್ಲಿ ಅನುಷ್ಠಾನಕ್ಕೆ ತರುತ್ತಿರುವ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತೈದು ಅದನ್ನ ಜಾರಿಗೊಳಿಸದಂತೆ ಎಲ್ಲರೂ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲರೂ ಒಕ್ಕರಳಿಂದ ಹೇಳ್ತಾ ಇದಾರೆ, ನಮ್ಮ ವಾಕ್ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಬೇಡಿ ಅಂತ. ಇದು ಚಿಕ್ಕ ಮಕ್ಕಳನ್ನ ಕೇಳಿದ್ರು ಸಹ ಹೇಳ್ತಾರೆ, ಯಾವ ಏನು ಉದ್ದೇಶವನ್ನು ಇಟ್ಕೊಂಡು ಹೋಗ್ತಾ ಇದೆ ಅನ್ನೋದು ಚಿಕ್ಕ ಮಕ್ಕಳನ್ನ ಕೇಳಿದ್ರು ಹೇಳ್ತಾರೆ. ಏನು ಎರಡೂವರೆ ವರ್ಷ ಆಯ್ತು ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು, ಒಂದ ಎರಡ ಇವ್ರು ಮಾಡಿರ್ತಕ್ಕಂತಹ ಅನಾಚಾರಗಳು, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಈಗಾಗಲೇ ರಸ್ತೆಯಲ್ಲಿ ನಿಂತು ಜನ ಮಾತನಾಡ್ತಾ ಇದ್ದಾರೆ, ಊರುಗಳಲ್ಲಿ ಮಾತನಾಡ್ತಾ ಇದ್ದಾರೆ, ಯಾವ ಟೀ ಅಂಗಡಿಗಳ ಹತ್ರ ಹೋದ್ರೂ ಮಾತನಾಡ್ತಾ ಇದ್ದಾರೆ ಈ ಸರ್ಕಾರದ ಬಗ್ಗೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಂತಹ ಒಂದು ಭ್ರಷ್ಟ ಸರ್ಕಾರ ನಮ್ಮ ಜಾಯಮಾನದಲ್ಲೇ ನೋಡಿಲ್ಲ. ಸರ್ಕಾರದಲ್ಲಿ ದ್ವೇಷ ಭಾಷಣ ಮಾಡಬಾರ್ದು ಅನ್ನೋದನ್ನ ಕೇವಲ ಆ ಒಂದು ಪದಕ್ಕೆ ಸೀಮಿತ ಮಾಡದೆ ಅವರು ಮಾಡಿರ್ತಕ್ಕಂಥ ತಪ್ಪುಗಳನ್ನ ಮುಚ್ಕೊಳ್ಳೋದ್ರ ಮುಖಾಂತರ, ಯಾರೊಬ್ರು ಧ್ವನಿ ಎತ್ತಬಾರದು ಅನ್ನೋದ್ರ ಮುಖಾಂತರ ಅವರು ದುರುದ್ದೇಶ ಇಟ್ಕೊಂಡು ಇವತ್ತಿನ ದಿವಸ ಈ ಸರ್ಕಾರ ಈ ವಿಧೇಯಕವನ್ನ ಜಾರಿಗೊಳಿಸ್ಲಿಕ್ಕೆ ಹೋಗ್ತಾ ಇದೆ. ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಾರ್ಟಿ ಇದನ್ನು ಒಪ್ಪೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಜೊತೆ ಎಲ್ಲಾ ಸಾರ್ವಜನಿಕರು, ಪತ್ರಿಕೋದ್ಯಮ ಮಿತ್ರರು ಪತ್ರಿಕಾ ಸ್ವಾತಂತ್ರ್ಯವನ್ನು ಸಹ ಅವರು ಕಸಿದುಕೊಳ್ಳಕ್ಕೆ ಹೋಗ್ತಾ ಇದ್ದಾರೆ. ದ್ವೇಷ ಭಾಷಣ ಅಂತ ಹೇಳಿದ್ರೆ ಏನು? ಅವರು ಮಾಡಿರ್ತಕ್ಕಂತಹ ಏನು ತಪ್ಪುಗಳಿದೆ ಅದನ್ನ ಬಹಿರಂಗವಾಗಿ ಹೇಳ್ತಕ್ಕಂಥದ್ದು. ಆ ಅದನ್ನ ಹೇಳಲಿಕ್ಕೂ ಸಹ ನಮ್ಗೆ ಸ್ವಾತಂತ್ರ್ಯ ಇಲ್ವಾ? ಇಂದಿರಾ ಗಾಂಧಿ ಕಾಲದಲ್ಲಿ ಆ ತರದ ಒಂದು ಸೃಷ್ಟಿ ಈಗ ಮತ್ತೊಮ್ಮೆ ಮರುಕಳಿಸ್ತಾ ಇದೆ. ಇದು ಯಾವುದೇ ಕಾರಣಕ್ಕೂ ನಮ್ಮ ಭಾರತೀಯ ಜನತಾ ಪಾರ್ಟಿ ಸಹಿಸೋದಿಲ್ಲ. ಖಂಡಿತವಾಗೂ ಇವರು ಏನು ಭ್ರಷ್ಟಾಚಾರ ಮಾಡಿದ್ದಾರೆ ಇವರ ಎರಡೂವರೆ ವರ್ಷ ಅವಧಿಯಲ್ಲಿ, ಅದನ್ನ ಬಯಲಿಗೆಳಿತಕ್ಕಂಥ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ಮಾಡ್ಲಿಕ್ಕೆ ಈಗಾಗಲೇ ಶುರು ಮಾಡಿದೆ. ಖಂಡಿತವಾಗೂ ಸಹ ಅವರ ಒಂದು ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಒಂದೊಂದು ಇಂಚಿಂಚು ಜನಗಳಿಗೆ ತಲುಪಿಸೋದ್ರ ಮುಖಾಂತರ ಮುಂಬರುವ ದಿನಗಳಲ್ಲಿ ಅವರಿಗೆ ಸರಿಯಾಗಿರ್ತಕ್ಕಂಥ ಬುದ್ಧಿಯನ್ನ ಜನಗಳಿಗೆ ಕಲಿಸಲಿಕ್ಕೆ ಈಗಾಗಲೇ ತಯಾರಿಯನ್ನ ನಡೆಸಿದ್ದಾರೆ. ವಾಲ್ಮೀಕಿ ಜಯಂತಿಯಿಂದ ಹಿಡಿದು ವಾಲ್ಮೀಕಿ ನಿಗಮದಲ್ಲಿ ಏನು ಭ್ರಷ್ಟಾಚಾರ ಮಾಡಿದರೆ ಅಲ್ಲಿಂದ ಶುರು ಮಾಡಿದರೆ ಏನು ಐದು ಗ್ಯಾರಂಟಿಗಳನ್ನ, ಬೋಗಸ್ ಗ್ಯಾರಂಟಿಗಳನ್ನ ಕೊಟ್ಟು ಇವತ್ತಿನ ದಿವಸ ಸರ್ಕಾರ ರಚನೆ ಮಾಡಿದ್ರು. ಸೆಷನ್ ಅಲ್ಲೇ ಒಬ್ಬ ಜವಾಬ್ದಾರಿಯುತವಾಗಿರ್ತಕ್ಕಂತಹ ಒಬ್ಬ ಮಂತ್ರಿನೇ ಹೇಳ್ತಾರೆ, ನಾನು ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದೀನಿ, ನಾನು ಒಪ್ಕೋತಾ ಇದ್ದೀನಿ, ಅದಕ್ಕಾಗಿ ಸದನವನ್ನ ಕ್ಷಮೆ ಕೇಳ್ತೀನಿ ಅಂತ. ಹಾಗಾದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಅದನ್ನ ಬಯಲಿಗೆಳೆಯಲಿಲ್ಲ ಅಂತ ಹೇಳಿದ್ರೆ, ಬರೀ ಹತ್ತು ಕೋಟಿ ಇಪ್ಪತ್ತು ಕೋಟಿ ಅಲ್ಲ, ಸುಮಾರು ಐದು ಸಾವಿರ ಕೋಟಿ ನುಂಗಿ ನೀರು ಕುಡಿದು ಬಿಡ್ತಾ ಇದ್ರು ಈ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಇರ್ತಕ್ಕಂತಹ ಮಂತ್ರಿಗಳು. ದುಡ್ಡನ್ನ ಯಾವುದಕ್ಕೋಸ್ಕರ ಬಳಸಿದ್ರಿ, ಯಾರ ಅನುಮತಿ ಪಡೆದು ಬಳಸಿದ್ರಿ, ಎಲ್ಲೋಗಿದೆ, ಅದು ಸಂಪೂರ್ಣ ಮಾಹಿತಿ ನಮ್ಗೆಲ್ಲ ಇದೆ. ಅದನ್ನ ಯಾವ ರೀತಿಯಾಗಿ ಮುಂಬರುವ ದಿನಗಳಲ್ಲಿ ಜನಸಾಮಾನ್ಯರೇ ರಸ್ತೆ ರಸ್ತೆಯಲ್ಲಿ ನಿಮ್ಮ ಮಕ್ಕಕ್ಕೆ ಉಗಿತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಐದು ಸಾವಿರ ಕೋಟಿ ಅಂತ ಹೇಳಿದ್ರೆ ಏನ್ ಕಡಿಮೆ ದುಡ್ಡ ಸ್ವಾಮಿ? ಇದಕ್ ಮುಂಚೆ ವಾಲ್ಮೀಕಿ ನಿಗಮದಲ್ಲಿ ಏನು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸಂಬಂಧಪಟ್ಟಾಗೆ ಅವರ ಒಂದು ಉದ್ಧಾರಕ್ಕೋಸ್ಕರ ಮೀಸಲಾಗಿರ್ತಕ್ಕಂಥ ದುಡ್ಡನ್ನ ಆಂಧ್ರ ಎಲೆಕ್ಷನ್ ಬಳಸಿದ್ರೆ, ಈ ಬಾರಿ ಐದು ಸಾವಿರ ಕೋಟಿ ಗೃಹಲಕ್ಷ್ಮಿ ತಾಯಂದ್ರ ಕೊಡ್ತಕ್ಕಂಥ ಎರಡು ಸಾವಿರ ಇದನ್ನ ನೀವು ಬಿಹಾರ್ ಎಲೆಕ್ಷನ್ ಬಳಸಿದ್ರಿ. ಇದೇ ರೀತಿಯಾಗಿ ಮುಂದುವರಿಲಿಕ್ಕೆ ಮುಂದಿನ ದಿನಗಳಲ್ಲಿ ನಿಮಗೆ ಯಾವುದೇ ಅವಕಾಶವನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ಕೊಡೋದಿಲ್ಲ. ನೀವು ಇಲ್ಲಿಗೆ ನಿಲ್ಲಿಸಿ ಮಾಡಿರ್ತಕ್ಕಂಥ ತಪ್ಪು ಅಂತ ಒಪ್ಕೊಂಡು, ನಮಗೆ ಸರ್ಕಾರ ನಡೆಸಲಿಕ್ಕೆ ನಮಗೆ ಯೋಗ್ಯತೆ ಇಲ್ಲ ಅಂತ ಒಪ್ಕೊಂಡು ನೀವಾಗೆ ಶರಣಾದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ನೀವು ಈ ದ್ವೇಷ ಭಾಷಣ, ವಿಧೇಯಕ ಇವೆಲ್ಲ ತಂದು ನೀವು ಬ್ಲಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸ ಏನಾದ್ರು ಮಾಡಿದ್ರೆ ಹಾಕ್ತೀರಾ, ಎಷ್ಟು ಕೇಸುಗಳು ಹಾಕ್ತೀರೋ ಹಾಕಿ. ಯಾವುದೇ ಕಾರಣಕ್ಕೂ ನಿಮ್ಮ ಭ್ರಷ್ಟಾಚಾರವನ್ನ ಸಂಪೂರ್ಣವಾಗಿ ಬಯಲಿಗೆಳೆದೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಬಿಡೋದಿಲ್ಲ. ಮುಂಬರುವ ದಿನಗಳಲ್ಲಿ ಎಲ್ಲಾ ಜನಸಾಮಾನ್ಯರು ನಿಮಗೆ ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇವತ್ತಿನಿಂದನೇ ನಮ್ಮ ಹೋರಾಟಗಳು, ಪ್ರತಿಭಟನೆಗಳು ಇನ್ನೂ ಹೆಚ್ಚು ಮಾಡ್ತಕ್ಕಂಥ ಕೆಲಸ ನಮ್ಮ ಭಾರತೀಯ ಜನತಾ ಪಾರ್ಟಿ ಇಡೀ ಕರ್ನಾಟಕದಾದ್ಯಂತ ಮೂಲೆ ಮೂಲೆಯಲ್ಲೂ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತೇಳಿ ಈ ಮುಖಾಂತರ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಈಗ ನಾವು ವಿಧೇಯಕನ್ನ ಏನು ಮನವಿ ಪತ್ರ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಗೆ, ನರೇಂದ್ರ ಮೋದಿಗೆ, ಅಮಿತ್ ಶಾಗೆ, ಯಡಿಯೂರಪ್ಪನವರಿಗೆ ಮತ್ತು ಒಂದೇ ಒಂದೇ ನಂತರದ ಅಧ್ಯಕ್ಷರಾದಂತಹ ಆನಂದ್ ಗೌಡ್ರೆ, ಸುರೇಂದ್ರ ಗೌಡ್ರೆ ಮತ್ತು ಎಲ್ಲ ನಡೆದಿರ್ತಕ್ಕಂಥ ಎಲ್ಲ ಬಿಜೆಪಿಯ ನನ್ನ ಆತ್ಮೀಯ ಬಂಧುಗಳೇ, ಮಿತ್ರರೇ, ಈಗ ಕರ್ನಾಟಕ ಸರ್ಕಾರ ತಂದಿರತಕ್ಕಂಥ ದ್ವೇಷ ಭಾಷಣ ಮಸೂದೆ ನಮ್ಮ ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಸಂವಿಧಾನದ ಹತ್ತೊಂಬತ್ತನೇ ಒಂದು ಎರಡು ಪರಿಚ್ಛೇದದ ಪ್ರಕಾರ ಇದು ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯವನ್ನ ಕಿತ್ಕೊಳ್ತಾ ಇದೆ. ಇದರಲ್ಲಿ ಸರಿಯಾಗಿ ಯಾವುದು ಸ್ಪಷ್ಟನೆ ನೀಡಿಲ್ಲ. ದ್ವೇಷ ಭಾಷಣ ಅಂದ್ರೇನು? ಸರ್ಕಾರ ಮಾಡಿರ್ತಕ್ಕಂಥ ತಪ್ಪನ್ನು ನಾವು ಟೀಕೆ ಮಾಡಿದ್ರೆ ಅದನ್ನೇ ದ್ವೇಷ ಭಾಷಣ ಅಂತ ಮಾಡ್ತಾರೆ. ಭಾರತ್ ಮಾತಾ ಕಿ ಜೈ ಅಂದ್ರೆ ಅದನ್ನೇ ದ್ವೇಷ ಭಾಷಣ ಮಾಡ್ತಾರೆ. ಆಮೇಲೆ ಪಾಕಿಸ್ತಾನಕ್ಕೆ ಜೈ ಅಂದ್ರೆ ಅದು ದ್ವೇಷ ಭಾಷಣ ಆಗುವಂತೆ. ಇದು ಯಾವ ತರದ ತರ್ಕ, ಇದು ಯಾವ ತರದ ನ್ಯಾಯ? ಈಗ ಬಂಧುಗಳೇ, ಸರ್ಕಾರ ಎಲ್ಲ ಕ್ಷೇತ್ರದಲ್ಲಿ ವಿಫಲವಾಗಿದೆ. ಒಂದು ರಸ್ತೆ ಗುಂಡು ಮುಚ್ಚಕ್ಕಾಗ್ತಿಲ್ಲ, ಭ್ರಷ್ಟಾಚಾರ ತಾಂಡವ ಆಡ್ತಿದೆ. ಇದನ್ನೆಲ್ಲ ಮುಚ್ಕೊಳ್ಳೋಕ್ಕೋಸ್ಕರ ಜನಗಳ ಮನಸ್ಸನ್ನ ಬೇರೆ ಕಡೆ ತೆರೆಯೋದಕ್ಕೆ ದ್ವೇಷ ಭಾಷಣ ಮಾಡ್ತಾ ಇದ್ದಾರೆ. ಇದು ಮುಖ್ಯವಾಗಿ ಭಾರತೀಯ ಜನತಾ ಪಾರ್ಟಿಯನ್ನೇ ಗುರಿಯಾಗಿಟ್ಟುಕೊಂಡು ತಂದಿರತಕ್ಕಂತ ಒಂದು ಕಾನೂನು. ಈ ಕಾನೂನು ನಮ್ಮ ಈ ಕೋರ್ಟ್ಗಳಲ್ಲಿ ಇದು ನಿಲ್ಲೋದಿಲ್ಲ, ಯಾಕಂದ್ರೆ ಇದು ವಾಕ್ ಸ್ವಾತಂತ್ರ್ಯಕ್ಕೆ ವಿರೋಧವಾಗಿದೆ. ಇದು ಇನ್ನೂ ನಮ್ಮ ಗವರ್ನರ್ಗೆ ಹೋಗ್ಬೇಕು, ಗವರ್ನರ್ ಇಂದ ನಮ್ಮ ರಾಷ್ಟ್ರಪತಿಗೆ ಹೋಗ್ಬೇಕು. ಅದೆಲ್ಲ ಅಂಕಿತ ಆದ್ಮೇಲೆ ಇರುವುದು. ಎಷ್ಟೋ ರಾಜ್ಯಗಳಲ್ಲಿ ತಂದಿದ್ದಾರೆ, ಅದಿನ್ನೂ ಅನುಷ್ಠಾನ ಆಗಿಲ್ಲ. ಆದ್ರಿಂದ ಈ ದ್ವೇಷ ಭಾಷಣವನ್ನ ತೆಗೆದ್ಬಿಟ್ಟು ಈಗ ನಮ್ಮ ಮೊನ್ನೆ ನಡೆದ ಈ ಲೋಕಲ್ ಎಲೆಕ್ಷನ್ ಅಲ್ಲಿ ಎಲ್ಲಾ ಕಡೆನೂ ನಮ್ಮ ಕರ್ನಾಟಕದಲ್ಲಿ, ಬೇರೆ ರಾಜ್ಯ ಬಿಟ್ಬಿಡಿ, ಕರ್ನಾಟಕದಲ್ಲಿ ಎಲ್ಲಾ ಕಡೆ ಭಾರತೀಯ ಜನತಾ ಪಾರ್ಟಿ ಅತ್ಯಧಿಕ ಸ್ಥಾನಗಳನ್ನ ಗೆದ್ದಿದೆ. ನಾವು ಕುಮಟಾದಲ್ಲಿ ನೋಡಿದ್ವಿ, ಇನ್ನು ಬೇರೆ ಬೇರೆ ಸೋಮವಾರಪೇಟೆ ಅಂತ ಕಡೆ ಎಲ್ಲ ಭಾರತೀಯ ಜನತಾ ಪಾರ್ಟಿ ಬರ್ತಾ ಇದೆ. ಮತ್ತೆ ಮಹಾರಾಷ್ಟ್ರದಲ್ಲಾಗಿರ್ತಕ್ಕಂಥ ಎಲೆಕ್ಷನ್ ಅಲ್ಲಿ ಪ್ರಚಂಡ ಬಹುಮತ ಬಂದಿದೆ. ಅಲ್ಲಿಂದ ಹೋಗಿ ಅರುಣಾಚಲ ಪ್ರದೇಶದಲ್ಲಾಗಿದೆ. ಸೊ ಇದು ಕೇರಳದಲ್ಲಿ ತಿರುವನಂತಪುರದಲ್ಲಿ ಯಾವತ್ತೂ ಆಗದೆ ಇರತಕ್ಕಂತ ಐವತ್ ನೂರಲ್ಲಿ ಐವತ್ತು ಸೀಟ್ ಬಂದಿದೆ. ಅಲ್ಲೊಬ್ಬ I P S officer, ಒಬ್ಬ ಲೇಡಿ I P S ಹೆಂಗಸು ಅದು ಮೇಯರ್ ಆಗ್ತಿದ್ದಾರೆ. ಹಿಂದೆ ಇದು ಕಾಂಗ್ರೆಸ್ ಮುಕ್ತ ಭಾರತಕ್ಕೆ.
ಚಿತ್ರದುರ್ಗ ತಾಲೂಕು ಜ ಭಾರತೀಯ ಜನತಾ ಪಕ್ಷದ ನೀಡಿರುವ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಸಂದಾಯ. ನಮಸ್ತೆ.